ಭಾಳ ಒಂದು ರೀತಿಯಲ್ಲಿ ನಮ್ಮ ಇಲ್ಲಿನ ಎಸ್ ಪಿ ಅವರು ಭಾಳ ಒಂದು ಶಾಸಕರನ್ನು ಸಚಿವರನ್ನು ಎಲ್ಲರನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ಅವರು ಒಂದು ಇಪ್ಪತ್ತು ವೆಹಿಕಲ್ಸನ್ನು ಅವರ ಶಾಸಕರ ನಿಧಿಯಿಂದ ಕೊಡೋ ರೀತಿಯಲ್ಲಿ ಮಾಡಿಕೊಂಡಿದ್ದಾರೆ ಜೊತೆಗೆ ಈ ಕಚೇರಿಯನ್ನು ಕೂಡ ಭಾಳ ಉತ್ತಮವಾಗಿ ಆಲ್ಟ್ರೇಷನ್ಸ್ ಮಾಡಿ ಅಲ್ಲಿ ಸೈಬರ್ ಕ್ರೈಮಿಗೆ ಭಾಳ ಮುಖ್ಯವಾಗಿ ಸೈಬರ್ ಕ್ರೈಮು ಮಾನಿಟ್ರಿಂಗು ಸೋಷಿಯಲ್ ಮೀಡಾ ಮೀಡಿಯಾ ಮಾನಿಟ್ರಿಂಗು ಇದನ್ನೆಲ್ಲ ಮಾಡೋದಕ್ಕೆ ಫೆಸಿಲಿಟೀಸನ್ನು ಮಾಡಿದ್ದಾರೆ ನಮ್ಮ ಗ್ರಾಸಿಮ್ ಏನಾದ್ರೂ ಕಂಪನಿ ಗ್ರಾಸಿಮ್ ಕಂಪನಿಯವರಿಂದ ಮತ್ತು ಅವರು ಒಂದು ಕಂಪ್ಯೂಟರ್ ಸೈಬರ್ ಕ್ರೈಮ್ಗೆ ಸಂಬಂಧಪಟ್ಟ ರೀತಿಯಲ್ಲಿ ಕಂಪ್ಯೂಟರ್ ಟ್ರೈನಿಂಗ್ ಕೊಡೋದಕ್ಕೆ ಒಂದು ಫೆಸಿಲಿಟಿ ಕ್ರಿಯೇಟ್ ಮಾಡಿಸಿದ್ದಾರೆ ಅದು ಭಾಳ ಉತ್ತಮವಾಗಿದೆ ನಾವು ರಾಜ್ಯದಲ್ಲಿ ಈಗಾಗಲೇ ನಾವು ನಮ್ಮ ಸೈಬರ್ ಯೂನಿಟಲ್ಲಿ ಬೆಂಗಳೂರಿನಲ್ಲಿ ಪ್ರತಿಯೊಬ್ಬ ಕಾನ್ಸ್ಟೇಬಲ್ಲು ಕೂಡ ಸೈಬರ್ ಗೊತ್ತಿರ್ಬೇಕು ಎವ್ರಿ ಕಾನ್ಸ್ಟೇಬಲ್ ಇನ್ ದಿ ಸ್ಟೇಟ್ ಮಸ್ಟ್ ನೋ ದಿ ಸೈಬರ್ ಹ್ಯಾಂಡ್ಲಿಂಗ್ ಅದಕ್ಕೆ ಅವರಿಗೆ ಕಂಪ್ಯೂಟರ್ ಟ್ರೈನಿಂಗನ್ನು ಕೊಡಬೇಕು ಈಗಾಗಲೇ ಸುಮಾರು ನಲವತ್ತು ಸಾವಿರ ಜನರಿಗೆ ಟ್ರೈನಿಂಗ್ ಕೊಟ್ಟಿದ್ದೀವಿ ರಾಜ್ಯದಲ್ಲಿ ನಿರಂತರವಾಗಿ ಅದು ನಡೀತಾ ಇದೆ ಪ್ರತಿಯೊಬ್ಬ ಕಾನ್ಸ್ಟೇಬಲ್ಲು ಇನ್ಸ್ಪೆಕ್ಟ್ರು ಇನ್ಸ್ಪೆಕ್ಟ್ರು ಅವರಿಗೆ ಸೈಬರ್ ಬಗ್ಗೆ ಟ್ರೈನಿಂಗನ್ನು ನಾವಲ್ಲಿ ಸೆಂಟ್ರಲ್ ಆಫೀಸ್ ಹತ್ರ ಕೊಡ್ತಾ ಇದ್ದೀವಿ ಈಗ ಜಿಲ್ಲೆ ಜಿಲ್ಲೆಯಲ್ಲೂ ಕೂಡ ಅಂಥದ್ದೇ ಒಂದು ಟ್ರೈನಿಂಗ್ ಸೆಂಟ್ರನ್ನು ಮಾಡೋದಕ್ಕೆ ತಿಳಿಸಿದ್ದೀವಿ ಎಸ್ ಪಿ ಅವರು ಇಲ್ಲಿ ಅವರು ಇದನ್ನು ಮೊದಲನೇದಾಗಿ ಈ ಜಿಲ್ಲೆಯಲ್ಲಿ ಕ್ರಮ ತಗೊಂಡಿದ್ದಾರೆ ಇದು ನಾನು ಮಾಡಿದಂಥ ಅಬ್ಸರ್ವೇಷನ್ಸು ಆದ್ದರಿಂದ ಈ ಜಿಲ್ಲೆಯಲ್ಲಿ ಹೆಚ್ಚು ಸಂಖ್ಯೆ ನೋಡಿದರೆ ಹೆಚ್ಚು ಅಪರಾಧಗಳು ಸಂಖ್ಯೆ ಕಡಿಮೆ ಆದರೆ ಹಾಗಂತ ಹೇಳಿ ಏನೂ ಆಗಲೇ ಇಲ್ಲ ಆಗ್ತಾನೇ ಇಲ್ಲ ಅನ್ನೋದಕ್ಕೆ ಆಗೋದಿಲ್ಲ ಆದ್ದರಿಂದ ಭಾಳ ಎಚ್ಚರಿಕೆಯಾಗಿ ಇರಬೇಕು ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ